ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಮಹಿಮೆ ನೋಡೋಣ ಬನ್ನಿ. ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ರಾಮಚಂದ್ರನೆಂಬ ಒಬ್ಬ ಸುಂದರ ಯುವಕನು ಅನನ್ಯ ರೀತಿಯಿಂದ ಸೇವೆ ಮಾಡುತ್ತಿದ್ದನು. ಅವನಿಗೆ ವಿವಾಹ ಮಾಡಿಕೊಳ್ಳಬೇಕೆಂಬ ಆಸೆಯಾಯಿತು. ಪೂಜ್ಯ ಗುರುಗಳಿಂದ ಆಶೀರ್ವಾದ ಪಡೆಯಲು ಹೋದಾಗ ಗುರುಗಳು ಮೃತ್ತಿಕಾ ಶೌಚ ಮಾಡಿಕೊಳ್ಳುತ್ತಿದ್ದರು. ಆ ಮೃತ್ತಿಕೆಯನ್ನೇ ಒಂದು ಹಿಡಿ ಕೊಟ್ಟು ಹೋಗು, ನಿನಗೆ ಒಳ್ಳೆಯದಾಗುವುದು ಎಂದು ಹರಸಿ ಕಳಿಸಿದರು. ಅವರ ಮಹಿಮೆ ತಿಳಿದಿದ್ದ ಅವನು ಗುರುಗಳು ಕೊಟ್ಟದ್ದೇ ಪರಮ ಭಾಗ್ಯೋದಯವೆಂದು ತಿಳಿದು ದಾರಿ ಸವೆಸುತ್ತಾ ಒಂದು ಊರಿನ ಕುಲಕರ್ಣಿಯ ಮನೆಯ ಜಗುಲಿಯ ಮೇಲೆ ಮಲಗಿದ್ದನು. ರಾತ್ರಿ ಬ್ರಹ್ಮರಾಕ್ಷಸವೊಂದು ಅವನನ್ನು ಚೀರಿ ಎಬ್ಬಿಸಿ ದಾರಿ ಬಿಡುವಂತೆ ಜೋರು ಮಾಡಿತು. ಅವನಿಗೆ ನಿದ್ರೆ ಮಬ್ಬಿನಲ್ಲಿ ಏನೂ ಅರ್ಥವಾಗಲಿಲ್ಲ. ನನಗೆ ದಾರಿ ಬಿಡು, ನಿನ್ನ ತಲೆದಿಂಬಿನಡಿ ಬೆಂಕಿ ಇದೆ, ನನಗೆ ಒಳಗೆ ಹೋಗಲು ಅಡ್ಡಿಯಾಗಿದೆ ಎಂದು ಪುನಃ ಪುನಃ ಚೀರಿದಾಗ ರಾಮಚಂದ್ರನಿಗೆ ಪೂಜ್ಯರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಕೊಟ್ಟ ಮೃತ್ತಿಕೆ ನೆನಪಾಯಿತು. ಅದರ ಮಹಿಮೆ ಕೂಡ ಈಗ ಚೆನ್ನಾಗಿ ಮನದಟ್ಟಾಯಿತು. ನಿನಗೆ ದಾರಿ ಬಿಟ್ಟರೆ ನನಗೇನು ಪ್ರಯೋಜನ ಎಂದು ಯುವಕನು ಕೇಳಿದನು. ಈ ಬಂಗಾರದ ತಟ್ಟೆ ತೆಗೆದುಕೋ ಎಂದು ಬ್ರಹ್ಮರಾಕ್ಷಸವು ಒಂದು ತಟ್ಟೆಯನ್ನು ಕೊಟ್ಟಿತು. ತನ್ನ ತಲೆದಿಂಬಿನಡಿಯಲ್ಲಿ ಇಟ್ಟುಕೊಂಡಿರುವ ಗುರುಗಳು ಕೊಟ್ಟ ಸ್ವಲ್ಪ ಮೃತ್ತಿಕೆಯನ್ನು ತೆಗೆದು ಧೈರ್ಯದಿಂದ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಜೋರಾಗಿ ಕೂಗುತ್ತಾ ಬ್ರಹ್ಮರಾಕ್ಷಸನ ಮೇಲೆ ರಾಮಚಂದ್ರನು ಎಸೆದನು. ಆಗ ಬ್ರಹ್ಮರಾಕ್ಷಸವು ಅಯ್ಯೋ ಸತ್ತೇ, ಬೆಂಕಿ ಬೆಂಕಿ ಎನ್ನುತ್ತಾ ಧಗ ಧಗ ಉರಿದು ಭಸ್ಮವಾಗಿ ಹೋಯಿತು. ಆಗ ಏನು ಗಲಾಟೆ ಎಂದು ಯಜಮಾನನು ಕಿಟಕಿಯಿಂದ ನೋಡುತ್ತಿದ್ದನು. ತನ್ನ ಹುಟ್ಟಿದ ಸಂತಾನವನ್ನೆಲ್ಲ ಕಬಳಿಸುತ್ತಿದ್ದ ಬ್ರಹ್ಮರಾಕ್ಷಸನ ಪೀಡೆ ತೊಲಗಿಸಿದ್ದನ್ನು ಕಣ್ಣಾರೆ ಕಂಡು ಬಹು ಸಂತೋಷ ಹೊಂದಿ ಆ ಮನೆಯ ಯಜಮಾನನು ಆ ಯುವಕ ರಾಮಚಂದ್ರನಿಗೆ ನಮಸ್ಕಾರ ಮಾಡಿದನು. ಆಗ ಆ ಯುವಕನು, ನನಗೇಕೆ ನಮಸ್ಕಾರ ಮಾಡುತ್ತೀರಿ? ಇದೆಲ್ಲ ನಮ್ಮ ಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅನುಗ್ರಹಿಸಿದ ಮೃತ್ತಿಕೆಯ ಮಹಿಮೆ ಎಂದನು. ತಾನು ತನ್ನ ಮದುವೆಗಾಗಿ ಗುರುಗಳನ್ನು ಕೇಳಿದ್ದು, ಗುರುಗಳು ಮೃತ್ತಿಕೆಯನ್ನು ಕೊಟ್ಟು ಆಶೀರ್ವಾದ ಮಾಡಿದ್ದು, ಆತನು ಇಲ್ಲಿ ಬಂದು ಮಲಗಿದ್ದು ಎಲ್ಲವನ್ನೂ ಸಾಂಗವಾಗಿ ವಿವರಿಸಿದನು. ಆತನ ಮಾತನ್ನು ಕೇಳಿ ಗುರುಗಳ ಕೃಪಾಪಾತ್ರನಾದ ನಿನಗಿಂತ ಉತ್ತಮ ವರ ಯಾರಿದ್ದಾರೆ? ನಿನಗೆ ನನ್ನ ತಂಗಿಯನ್ನು ಕೊಟ್ಟು ವಿವಾಹ ಮಾಡುವೆನು ಎಂದು ಆತನು ರಾಮಚಂದ್ರನಿಗೆ ತನ್ನ ತಂಗಿಯನ್ನು ಕೊಟ್ಟು ವಿವಾಹ ಮಾಡಿದನು. ಇದಲ್ಲವೇ ಕರುಣಾಳುಗಳಾದ ಗುರುಗಳು, ಗುರುಗಳ ಮೃತ್ತಿಕಾ ಮಹಿಮೆ. ಮಹಾತ್ಮರು ಮುಟ್ಟಿದ ಪ್ರತಿಯೊಂದು ವಸ್ತುವು ಅತಿ ಮಹತ್ವವುಳ್ಳದ್ದಾಗಿರುತ್ತದೆ.
ಧನ್ಯವಾದಗಳು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.